ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕ್ಯಾರೆಟ್ ಹೋಳಿಗೆನ ಹೇಗೆ ಮಾಡೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟನ್ನು ಮಾಡ್ತಾನೆ ಇರ್ತೇವೆ. ಆದರೆ ಈ ಬೇಳೆ ಒಬ್ಬಟ್ಟಿಗಿಂತಲೂ ತುಂಬ ಪರ್ಫೆಕ್ಟಾಗಿ ಅಷ್ಟೇ ಟೇಸ್ಟಿಯಾಗಿ ನಾವು ಕ್ಯಾರೆಟ್ ಹೋಳಿಗೆಯನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಬೇಳೆ ಒಬ್ಬಟ್ಟಿನ ಥರ ಹೂರಣ ಹಾಳಾಗ್ತದೆ, ಕರೆಕ್ಟಾಗಿ ಬರೋದಿಲ್ಲ ಅನ್ನುವ ಟೆನ್ಷನೇ ಇರೋದಿಲ್ಲ. ತುಂಬ ಈಸಿಯಾಗಿ ನಾವು ಮಾಡ್ಕೊಳ್ಬೋದು ಈ ಕ್ಯಾರೆಟ್ ಹೋಳಿಗೆಯನ್ನು. ನಾನೀಗ ಇಲ್ಲಿ ಮೊದಲಿಗೆ ಕ್ಯಾರೆಟ್ ಹೋಳಿಗೆ ಮಾಡಲಿಕ್ಕೆ ಅಂತೇಳಿ ಕಣಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಕಣಕವನ್ನು ಗೋಧಿ ಹಿಟ್ಟಿನಲ್ಲಿ ರೆಡಿ ಮಾಡ್ಕೊಳ್ತಾ ಇರೋದು. ಅಂದರೆ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಾನಿಲ್ಲಿ 1 ಕಪ್ಪಾಗುವಷ್ಟು ಗೋಧಿ ಹಿಟ್ಟು ಹಾಗೆಯೇ ಅರ್ಧ ಕಪ್ಪಾಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ನಂತರ ಕಾಲು ಟೀ ಸ್ಪೂನ್ ಆಗುವಷ್ಟು ಇದಕ್ಕೆ ಅರಶಿನವನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಣಕವನ್ನು ರೆಡಿ ಮಾಡ್ಕೊಳ್ಬೇಕು. ಈ ಹೋಳಿಗೆ ಮಾಡಲಿಕ್ಕೆ ಕಣಕವನ್ನು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ಕೊಳ್ತಾರೆ. ಕೆಲವರು ಬರೀ ಮೈದಾ ಹಿಟ್ಟಲ್ಲೇ ಕಣಕವನ್ನು ರೆಡಿ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಮೈದಾ ಹಿಟ್ಟು ಮತ್ತು ಸ್ವಲ್ಪ ರವೆಯನ್ನು ಹಾಕಿ ರೆಡಿ ಮಾಡ್ಕೊಳ್ತಾರೆ. ಹಾಗೆಯೇ ನೀವು ಬೇಕಿದ್ರೆ ಬರೀ ಗೋಧಿ ಹಿಟ್ಟಲ್ಲೇ ಕಣಕವನ್ನು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಮೈದಾ ಹಿಟ್ಟನ್ನು ಯಾಕೆ ಹಾಕ್ಕೊಂಡಿದ್ದೇನೆ ಅಂತಂದರೆ ಬೈಂಡಿಂಗ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತೇಳಿ. ನಿಮಗೆ ಬೇಡ ಅಂತಂದರೆ ಮೈದಾ ಹಿಟ್ಟನ್ನು ಸ್ಕಿಪ್ ಮಾಡ್ಬೋದು. ಈಗ ಈ ಹಿಟ್ಟನ್ನು ತುಂಬ ಸಾಫ್ಟಾಗಿ ರೆಡಿ ಮಾಡ್ಕೊಳ್ಬೇಕು. ಅಂದರೆ ಈ ಚಪಾತಿ ಹಿಟ್ಟಿಗಿಂತಲೂ ತುಂಬ ಸಾಫ್ಟಾಗಿರಬೇಕು, ಆಗ ಮಾತ್ರ ನಿಮಗೆ ಹೋಳಿಗೆ ಕರೆಕ್ಟಾಗಿ ಬರೋದು. ಹಿಟ್ಟನ್ನೆಲ್ಲ ಒಮ್ಮೆ ಚೆನ್ನಾಗಿ ನಾದ್ಕೊಂಡ ನಂತರ ಇದಕ್ಕೆ ನಾನೀಗ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈ ಎಣ್ಣೆಯಲ್ಲೇ ಈ ಹಿಟ್ಟನ್ನೆಲ್ಲಿಗೆ ಬಿಡ್ತಾ ಇದ್ದೇನೆ. ಎಣ್ಣೆಯನ್ನೆಲ್ಲ ಒಮ್ಮೆ ಕಣಕಕ್ಕೆ ಚೆನ್ನಾಗಿ ಸವರ್ಕೊಂಡು ಇದನ್ನು ಕಮ್ಮಿ ಅಂದರೂ ಒಂದು 2 ಗಂಟೆಗಳ ಕಾಲ ಚೆನ್ನಾಗಿ ನೆನೆಲಿಕ್ಕೆ ಬಿಡಬೇಕು ಎಣ್ಣೆಯಲ್ಲೇ. ಈ ಹಿಟ್ಟು ಎಣ್ಣೆಯಲ್ಲಿ ಒಮ್ಮೆ ಚೆನ್ನಾಗಿ ನೆಂದರೆ ನಾವು ಒಬ್ಬಟ್ಟು ಮಾಡುವಾಗ ಹರಿದು ಹೋಗೋದು ಮುರಿದು ಹೋಗೋದೆಲ್ಲ ಆಗೋದಿಲ್ಲ. ನಂತರ ಈಗ ಹೂರಣವನ್ನು ರೆಡಿ ಮಾಡ್ಕೊಳ್ಬೇಕು. ಹೂರಣ ಮಾಡಲಿಕ್ಕೆ ನಾನಿಲ್ಲಿ ಒಂದು 7-8 ಕ್ಯಾರೆಟನ್ನು ತಗೊಂಡಿದ್ದೇನೆ. ಈ ಕ್ಯಾರೆಟ್ನ ಸಿಪ್ಪೆನೆಲ್ಲ ತೆಗೆದು ತುರಿದುಕೊಳ್ಬೇಕು. ಈ ರೀತಿ ನಿಮಗೆ ತುರಿದುಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಕೂಡ ಮಾಡ್ಕೊಳ್ಬೋದು ಕ್ಯಾರೆಟನ್ನು. ನಮಗೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳಿಕ್ಕಿದೆ. ಈ ರೀತಿ ತುರಿದುಕೊಂಡ್ರೆ ನಮಗೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳುವಾಗ ಚಿಕ್ಕ ಚಿಕ್ಕ ಪೀಸ್ಗಳು ಉಳಿದುಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿ ತುರಿದುಕೊಂಡ್ರೆ ಒಳ್ಳೆಯದು. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಈ ಕ್ಯಾರೆಟ್ ತುರಿಯನ್ನು ನುಣ್ಣಗೆ ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ರುಬ್ಕೊಳ್ಳುವಾಗ ನೀರನ್ನೇನು ಹಾಕ್ಕೊಳ್ಳಿಕ್ಕಿಲ್ಲ, ಹಾಗೆಯೇ ಡ್ರೈ ಆಗಿ ರುಬ್ಕೊಳ್ಬೇಕಾಗ್ತದೆ. ನಂತರ ಒಂದು ದಪ್ಪ ತಳದ ಪ್ಯಾನ್ಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಗ್ರೀಸ್ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಾಂತಂದರೆ ನೀವು ತುಪ್ಪ ಹಾಕೊಳ್ಳೋದೇ ಇದ್ದರೆ ನಿಮಗೆ ಹೂರಣವನ್ನು ಮಾಡ್ಕೊಳ್ಬೇಕಾದ್ರೆ ಅಡಿ ಹತ್ಕೊಂಡು ಬಿಡ್ತದೆ. ಹಾಗಾಗಿ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ನಂತರ ಈ ರುಬ್ಕೊಂಡಿರುವ ಕ್ಯಾರೆಟ್ ತುರಿಯನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಚಿಕ್ಕ ಮಿಕ್ಸಿ ಜಾರನ್ನು ತಗೊಂಡಿರೋದ್ರಿಂದ 2 ಬ್ಯಾಚಲ್ಲಿ ಕ್ಯಾರೆಟ್ ತುರಿಯನ್ನು ರುಬ್ಕೊಂಡಿದ್ದೇನೆ. ನಂತರ ಇದಕ್ಕೆ ಒಂದು ಚಿಕ್ಕ ಕಪ್ಪಾಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ನೀವಿಲ್ಲಿ ತೆಂಗಿನಕಾಯಿ ತುರಿಯನ್ನು ಕೂಡ ಬಳಸ್ಕೊಳ್ಬೋದು, ಇಲ್ಲ ಅಂತಂದರೆ ಒಣ ಕೊಬ್ಬರಿ ತುರಿಯನ್ನು ಕೂಡ ಬಳಸ್ಕೊಳ್ಬೋದು. ಹಾಗೆಯೇ ಒಂದು 3/4 ಕಪ್ಪಾಗುವಷ್ಟು ಬೆಲ್ಲದ ಪುಡಿಯನ್ನು ಸೇರಿಸ್ಕೊಂಡಿದ್ದೇನೆ. ಇಲ್ಲಿ ಕ್ಯಾರೆಟ್ ಸ್ವಲ್ಪ ಸಿಹಿಯಾಗಿರೋದ್ರಿಂದ ನೀವು ಸಿಹಿಯನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಈಗ ಗ್ಯಾಸ್ ಉರಿಯನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಸ್ವಲ್ಪ ಪಾಕದ ರೀತಿ ಮಾಡ್ಕೊಳ್ಬೇಕು. ಅಂದರೆ ಈ ಕ್ಯಾರೆಟ್ ತುರಿಯಲ್ಲಿರೋ ನೀರಿನಂಶ ಎಲ್ಲ ಹೋಗಿ ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ಪಾಕದ ರೀತಿ ಗಟ್ಟಿಯಾಗಬೇಕು. ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿ ತಳ ಬಿಟ್ಕೊಂಡು ಬರಬೇಕು. ಇದಕ್ಕೆ ಸ್ವಲ್ಪ ನೀವು ದಪ್ಪ ತಳದ ಪಾತ್ರೆಯನ್ನೇ ಇಟ್ಕೊಂಡ್ರೆ ಒಳ್ಳೆಯದು, ಆಗ ನಿಮಗೆ ತಳ ಹತ್ಕೊಳ್ಳೋದಿಲ್ಲ. ಈ ರೀತಿ ಇದು ಉಂಡೆ ಕಟ್ಟುವ ಹದಕ್ಕೆ ಬರಬೇಕು. ಹೀಗೆ ನಮಗೆ ಉಂಡೆ ಮಾಡಲಿಕ್ಕೆ ಬರ್ತಾ ಇದೆ ಅಂತಂದರೆ ಹೂರಣ ಪರ್ಫೆಕ್ಟ್ ಆಗಿದೆ ಅಂತೇಳಿ ಅರ್ಥ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು ಇದನ್ನು.
ಅಷ್ಟೊತ್ತಿಗೆ ಈ ಕಡೆ ಕಣಕ ಕೂಡ ಚೆನ್ನಾಗಿ ನೆಂದಿದೆ. ನನಗಿದನ್ನೊಂದು 2 ಗಂಟೆ ನೆನೆಸ್ಕೊಂಡಿದ್ದೇನೆ. ನಿಮಗೆ ಜಾಸ್ತಿ ಟೈಮ್ ಇದೆ ಅಂತ ಹೇಳಿದರೆ ಇನ್ನೂ ಜಾಸ್ತಿ ಟೈಮ್ ನೆನೆಸಿಟ್ಕೊಳ್ಬೋದು ಇದನ್ನು. ಈಗ ಇದನ್ನು ಇದಕ್ಕೆ ಹಾಕಿರುವ ಎಣ್ಣೆ ಇದೆಯಲ್ವಾ, ಅದರಲ್ಲೇ ಚೆನ್ನಾಗಿ ನಾದ್ಕೊಳ್ಬೇಕು. ನೀವು ಎಣ್ಣೆಯಲ್ಲಿ ನಾದ್ಕೊಂಡಷ್ಟು ಕಣಕ ಇನ್ನೂ ಸಾಫ್ಟಾಗಿ ಬರ್ತದೆ. ಕಣಕ ಸಾಫ್ಟಾಗಿದ್ದರೆ ಈ ರೀತಿ ನಿಮಗೆ 2 ಬೆರಳುಗಳ ಮಧ್ಯೆ ಉಂಡೆಯನ್ನು ತೆಗೆದುಕೊಳ್ಳಿಕ್ಕೆ ಬರ್ತದೆ. ನಿಮಗೆ ಹೋಳಿಗೆ ಯಾವ ಸೈಜಲ್ಲಿ ಬೇಕು ಆ ಸೈಜ್ನ ಉಂಡೆಯನ್ನು ಮಾಡ್ಕೊಳ್ಳಿ. ನಾನು ತಗೊಂಡಿರುವ ಮೆಜರ್ಮೆಂಟಿಗೆ ಇದರಲ್ಲಿ ಒಂದು 6ರಿಂದ 7 ಉಂಡೆ ಆಗಿದೆ. ಹಾಗೆಯೇ ಹೂರಣೆಲ್ಲ ತಣ್ಣಗಾದ ನಂತರ ಅದರಿಂದ ಕೂಡ ಉಂಡೆಯನ್ನು ರೆಡಿ ಮಾಡಿಟ್ಕೊಂಡಿದ್ದೇನೆ. ಇದರಲ್ಲಿ ಕೂಡ ಒಂದು 7 ಉಂಡೆ ಆಗಿದೆ. ಈಗ ಇದರಿಂದ ಹೋಳಿಗೆಯನ್ನು ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ನೀವು ಹೋಳಿಗೆಯನ್ನು ಲಟ್ಟಿಸ್ಕೊಂಡು ಕೂಡ ಮಾಡ್ಬೋದು, ಇಲ್ಲಾಂತಂದರೆ ಒಬ್ಬಟ್ಟು ಶೀಟು ಬರ್ತದಲ್ವ, ಅದರಲ್ಲಿ ತಟ್ಕೊಂಡು ಕೂಡ ಮಾಡ್ಬೋದು. ನಾನಿವತ್ತು ಇದನ್ನು ಲಟ್ಟಿಸ್ಕೊಂಡೇ ಮಾಡ್ತಾ ಇದ್ದೇನೆ. ಫಸ್ಟಿಗೆ ಒಂದು ಉಂಡೆಯನ್ನು ತಗೊಂಡು ಅದನ್ನು ಚಿಕ್ಕದಾದ ಪೂರಿಯ ರೀತಿ ಲಟ್ಟಿಸ್ಕೊಂಡು ಅದರೊಳಗಡೆ ಹೂರಣದ ಉಂಡೆಯನ್ನು ಇಟ್ಕೊಂಡು ಹೂರಣ ಪೂರ್ತಿಯಾಗಿ ಕವರಾಗುವ ರೀತಿಯಲ್ಲಿ ಮುಚ್ಕೊಳ್ಬೇಕು. ನಂತರ ಒಣ ಹಿಟ್ಟಲ್ಲಿ ಇದನ್ನು ಮುಳುಗಿಸಿ ಜಾಸ್ತಿ ಪ್ರೆಷರ್ ಹಾಕದೆ ನಿಧಾನವಾಗಿ ಲಟ್ಟಿಸ್ಕೊಳ್ಬೇಕು. ಈ ರೀತಿ ಕೆಳಗೆ ಒಂದು ಒಬ್ಬಟ್ಟು ಶೀಟನ್ನು ಇಟ್ಕೊಂಡು ಲಟ್ಟಿಸ್ಕೊಂಡ್ರೆ ನಿಮಗೆ ಹಿಟ್ಟು ಚಪಾತಿ ಮಣೆಗೆ ಅಂಟ್ಕೊಳ್ತದೆ ಅನ್ನುವ ಭಯ ಇರುವುದಿಲ್ಲ. ಒಬ್ಬಟ್ಟು ಶೀಟನ್ನು ನೀವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನಿಧಾನಕ್ಕೆ ಲಟ್ಟಿಸ್ಕೊಳ್ಬೋದು. ಈಸಿ ಆಗ್ತದೆ ನಿಮಗೆ ಲಟ್ಟಿಸ್ಕೊಳ್ಳಿಕ್ಕೆ. ನೀವು ಇದನ್ನು ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು. ಹೂರಣ ತುಂಬ ಗಟ್ಟಿಯಾಗಿ ಬಿಟ್ಟರೆ, ಅಂದರೆ ಬೆಲ್ಲದ ಪಾಕ ಸ್ವಲ್ಪ ಗಟ್ಟಿಯಾಗಿ ಹೂರಣ ಗಟ್ಟಿಯಾಗಿ ಬಿಟ್ಟರೆ ಈ ರೀತಿ ತೆಳುವಾಗಿ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಹಾಗಾಗಿ ಹೂರಣವನ್ನು ಮಾಡುವಾಗ ಹದ ಕರೆಕ್ಟಾಗಿರಬೇಕು, ಜಾಸ್ತಿ ಗಟ್ಟಿಯಾಗಬಾರ್ದು. ಹಾಗೆಯೇ ಉಂಡೆ ಮಾಡುವ ಹದಕ್ಕೆ ಮಾಡಿಕೊಂಡ್ರೆ ಸಾಕಾಗ್ತದೆ. ಈ ಕಡೆ ನಾನು ತವವನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡಿದ್ದೇನೆ. ಈಗ ಅದರ ಮೇಲೆ ರೆಡಿ ಮಾಡಿಕೊಂಡಿರುವ ಹೋಳಿಗೆಯನ್ನು ಇಟ್ಟು ಇದನ್ನು ಎರಡು ಕಡೆ ಕಾಯಿಸ್ಕೊಳ್ಬೇಕು. ನಾನಿಲ್ಲಿ ಒಬ್ಬಟ್ಟನ್ನು ಲಟ್ಟಿಸ್ಕೊಳ್ಳುವಾಗ ಜಾಸ್ತಿ ಎಣ್ಣೆಯನ್ನಾಗಲಿ ತುಪ್ಪವನ್ನಾಗಲಿ ಏನು ಕೂಡ ಬಳಸ್ಕೊಳ್ಳಿಲ್ಲ, ಬರೀ ಒಣ ಹಿಟ್ಟನ್ನು ಮಾತ್ರ ಬಳಸ್ಕೊಂಡಿದ್ದೇನೆ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಒಬ್ಬಟ್ಟು ಮುರಿದು ಹೋಗ್ತದೆ ಅನ್ನೋದಾಗಲಿ ಅಥವಾ ಹರಿದು ಹೋಗ್ತದೆ ಅನ್ನೋದಾಗಲಿ ಇರೋದಿಲ್ಲ. ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಒಬ್ಬಟ್ಟು ಶೀಟಿಗೆ ಕೂಡ ಈ ಹೋಳಿಗೆ ಅಂಟ್ಕೊಳ್ಳೋದಿಲ್ಲ. ನಾನಿದಕ್ಕೆ ಎರಡೂ ಕಡೆ ಕೂಡ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಂಡು ಕಾಯಿಸ್ಕೊಳ್ತಾ ಇದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾ ಇದೆ ಅಂತೇಳಿ. ಇದು ಇದೇ ರೀತಿ ಎಲ್ಲ ಹಿಟ್ಟನ್ನು ಕೂಡ ಲಟ್ಟಿಸ್ಕೊಂಡು ಎರಡೂ ಕಡೆ ಕೂಡ ಕಾಯಿಸ್ಕೊಂಡ್ರೆ ರುಚಿ ರುಚಿಯಾದ ಕ್ಯಾರೆಟ್ ಹೋಳಿಗೆ ರೆಡಿಯಾಗಿ ಬಿಡ್ತದೆ. ಈ ಕ್ಯಾರೆಟ್ ಹೋಳಿಗೆ ಬೇಳೆ ಹೋಳಿಗೆಗಿಂತಲೂ ಮಾಡಲಿಕ್ಕೆ ತುಂಬ ಈಸಿ, ಹಾಗೆಯೇ ರುಚಿಯಲ್ಲೂ ಅಷ್ಟೇ ತುಂಬ ಡಿಫ್ರೆಂಟ್ ಆಗಿರ್ತದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಒಳಗಡೆ ಹೂರಣ ಎಲ್ಲ ಎಷ್ಟು ಚೆನ್ನಾಗಿ ಈಕ್ವಲ್ ಆಗಿ ಸ್ಪ್ರೆಡ್ ಆಗಿದೆ ಅಂತೇಳಿ. ಹಾಗೆಯೇ ಹೋಳಿಗೆ ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ನೀವು ತುಪ್ಪದ ಜೊತೆ ಸರ್ವ್ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.